Big boss Kannada season 12 grand opening ಮೂಲಕ ಈಗಾಗಲೇ ಶೋ ಶುರುವಾಗಿದೆ. ಈ ಬಾರಿ ಜಂಟಿ ಹಾಗೂ ಒಂಟಿ ಎನ್ನುವ ಥೀಮ್ ಮೂಲಕ 19 ಸ್ಪರ್ಧಿಗಳು ಮನೆಯೊಳಗೆ ಕಾಲಿಟ್ಟಿದ್ದಾರೆ. ಹೌದು ವೀಕ್ಷಕರೇ, ಈ ಬಾರಿ ಎಂದಿನಂತೆ ಸೀರಿಯಲ್ ನಟ ನಟಿಯರು, ಸೋಷಿಯಲ್ ಮೀಡಿಯಾದಲ್ಲಿ ರೀಲ್ಸ್ ಮಾಡುವ ಮೂಲಕ ಫೇಮಸ್ ಆದ ಸೆಲೆಬ್ರಿಟಿಗಳು, ಗಿಚ್ಚಿ ಗಿಲಿಗಿಲಿ ಹಾಗೂ ಕಾಮಿಡಿ ಕಿಲಾಡಿ ಅಂತಹ ಶೋನಲ್ಲಿ ಫೇಮಸ್ ಆದ ನಟರು ಈ ಬಾರಿ ಬಿಗ್ ಬಾಸ್ ಮನೆಯೊಳಗೆ ಪ್ರವೇಶಿಸಿದ್ದಾರೆ. ಆದ್ರೆ ಈ ಸೀಸನ್ ಎಂದಿನಂತಲ್ಲ, ಶುರುವಿನಲ್ಲೇ ಸ್ಪರ್ಧೆಗಳಿಗೆ ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಕೊಟ್ಟಿದ್ದಾರೆ. ಹೌದು ವೀಕ್ಷಕರೇ, ಈ ಬಾರಿ ಬಿಗ್ ಬಾಸ್ ಶುರುವಿನಲ್ಲೇ ಸ್ಪರ್ಧಿಗಳಿಗೆ ಸಿಕ್ಕಾಪಟ್ಟೆ ಆಘಾತವನ್ನ ಮೂಡಿಸಿದೆ. ಮನೆಗೆ ಕಾಲಿಟ್ಟ ಮೊದಲ ದಿನವೇ 19 ಸ್ಪರ್ಧಿಗಳಲ್ಲಿ ಒಬ್ಬ ಸ್ಪರ್ಧಿ ಮನೆಯಿಂದ ಹೋಗಲು ತಿಳಿಸಿದ್ದಾರೆ. ಹಾಗಾದ್ರೆ ಬಿಗ್ ಬಾಸ್ ಸೀಸನ್ 12ರ ಮೊದಲನೇ ಎಲಿಮಿನೇಷನ್ ಯಾರು? ದೊಡ್ಡ ಮನೆಯಿಂದ ಆಚೆ ನಡೆದ ಸ್ಪರ್ಧಿಯಾದ್ರೂ ಯಾರು? ಪ್ರತಿಯೊಂದು ವಿಚಾರವನ್ನ ತಿಳಿಸ್ಕೊಡ್ತೇನೆ ವೀಕ್ಷಕರೇ. ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಹೌದು ವೀಕ್ಷಕರೇ, ಬಿಗ್ ಬಾಸ್ ಪ್ರತಿ ಸೀಸನ್ ನಲ್ಲೂ ಒಂದಲ್ಲ ಒಂದು ಥೀಮ್ ಮೂಲಕ ಶುರುವಾಗುತ್ತೆ. ಈ ಬಾರಿ ಜಂಟಿ ಹಾಗೂ ಒಂಟಿ ಎನ್ನುವ ಥೀಮ್ನೊಂದಿಗೆ ಶುರುವಾಗಿದೆ. ಬಿಗ್ ಬಾಸ್ ಮನೆಗೆ ಕೆಲವರು ಒಂಟಿಯಾಗಿ ಕಾಲಿಟ್ಟಿದ್ದಾರೆ, ಇನ್ನು ಕೆಲವರು ಜಂಟಿಯಾಗಿ ಕೈಗೆ ಬ್ಯಾಂಡ್ ತೊಡಿಸಿಕೊಳ್ಳುವ ಮೂಲಕ ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ಟಿದ್ದಾರೆ. ಇದರಲ್ಲಿ ಕೊನೆಗೆ ಉಳಿದ ಕರಿಮಣಿ ಸೀರಿಯಲ್ ಖ್ಯಾತಿಯ ನಟಿ ಆಗಿರುವ ಸ್ಪಂದನ, ಇನ್ಸ್ಟಾಗ್ರಾಂನಲ್ಲಿ ರೀಲ್ಸ್ ಮಾಡುವ ಮೂಲಕ ಫೇಮಸ್ ಆದ ಮಂಗಳೂರು ಬೆಡಗಿ ರಕ್ಷಿತಾ ಹಾಗೂ ಉತ್ತರ ಕನ್ನಡ ಖ್ಯಾತಿಯ ಮಾಳು ಅವರು ಡೇಂಜರ್ ಝೋನ್ ನಲ್ಲಿದ್ದಾರೆ. ಹೌದು, ಈ ಮೂವರು ಒಂಟಿಯಾಗಿ ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ಟಿಲ್ಲ ಹಾಗೂ ಜಂಟಿಯಾಗಿಯೂ ಕೂಡ ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಡದ ಕಾರಣ ಈ ಮೂವರು ಕೂಡ ಇದೀಗ ಡೇಂಜರ್ ಝೋನ್ ನಲ್ಲಿದ್ದಾರೆ. ಹೀಗಾಗಿ ಬಿಗ್ ಬಾಸ್ ಮೊದಲ ದಿನವೇ ಈ ಸ್ಪರ್ಧಿಗಳಿಗೆ ಬಿಗ್ ಶಾಕ್ ಅನ್ನ ಕೊಟ್ಟಿದ್ದಾರೆ. ಹೀಗಿರುವಾಗ ಈ ಮೂವರು ಸ್ಪರ್ಧಿಗಳು ಕೂಡ ತಾವು ಬಿಗ್ ಬಾಸ್ ಮನೆಗೆ ಯಾಕೆ ಕಾಲಿಟ್ಟಿದ್ದಾರೆ, ತಾವು ಯಾವ ರೀತಿ ಟಾಸ್ಕ್ಗಳನ್ನ ಆಡ್ತಾರೆ, ತಾವು ಬಿಗ್ ಬಾಸ್ ಮನೆಯಲ್ಲಿ ಇರಲು ಎಷ್ಟು ಅರ್ಹರು ಎಂದು ಎಲ್ಲರ ಮುಂದೆ ತಿಳಿಸಬೇಕಾಗಿತ್ತು. ಇದನ್ನ ಗಮನಿಸಿದ ಉಳಿದ ಸ್ಪರ್ಧಿಗಳು ಈ ಮೂವರಲ್ಲಿ ಯಾವ ಸ್ಪರ್ಧಿ ಮನೆಯಲ್ಲಿ ಇರಬೇಕು, ಯಾವ ಸ್ಪರ್ಧಿ ಮನೆಯಿಂದ ಆಚೆ ನಡಿಬೇಕು ಎಂದು ನಿರ್ಧರಿಸಬೇಕು. ಹೀಗಿರುವಾಗ ಮೊದಲ ದಿನವೇ ಸ್ಪರ್ಧಿಗಳ ಮಧ್ಯ ಕೊಂಚ ಬಿಗುಮನಸ್ಸು ಮೂಡಿದೆ. ಹೌದು ವೀಕ್ಷಕರೇ, ಕೆಲವರು ಸ್ಪಂದನ ಅವರು ನಟಿಯಾಗಿದ್ದಾರೆ, ಅವರಿಗೆ ಬಿಗ್ ಬಾಸ್ ಮನೆಯಿಂದ ಆಚೆ ನಡೆದ್ರೆ ಒಳ್ಳೆ ಅವಕಾಶ ಸಿಗ್ಬೋದು ಎಂದು ವಾದ ಮಾಡಿದ್ದಾರೆ. ಇನ್ನು ಕೆಲವರು ತಪ್ಪು ತಪ್ಪು ಮಾತನಾಡುತ್ತಾ ಕಂಟೆಂಟ್ಗೋಸ್ಕರ ನೀವು ಏನೇನೋ ರೀಲ್ಸ್ ಮಾಡ್ತಾ ನೀವು ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ಟಿದ್ದು ಯಾಕೆ? ಇದು ಸರಿ ಕಾಣಿಸ್ತಾ ಇಲ್ಲ ಎಂದು ರಕ್ಷಿತಾ ಅವರನ್ನ ಮನೆಯಿಂದ ಆಚೆ ಕಳಿಸಲು ನೋಡಿದ್ದಾರೆ. ಇನ್ನ ಕೆಲವೊಬ್ಬರು ಉತ್ತರ ಕರ್ನಾಟಕ ಖ್ಯಾತಿಯ ಮಾಳ ಅವರು ತುಂಬಾನೇ ಸೈಲೆಂಟ್ ಆಗಿದ್ದಾರೆ. ಯಾರ ಬಳಿಯೂ ಇನ್ನೂ ಓಪನ್ ಅಪ್ ಆಗಿಲ್ಲ. ಅವರಿಗೆ ಇಲ್ಲಿ ಅಡ್ಜಸ್ಟ್ ಆಗುವುದು ಕಷ್ಟ ಆಗುತ್ತೆ. ಅವರು ಮನೆಯಿಂದ ಆಚೆ ಹೋಗ್ಬೇಕು ಎಂದು ವಾದ ಮಾಡಿದ್ದಾರೆ. ಹೌದು ವೀಕ್ಷಕರೇ, ಈಗಿಂದೀಗಲೇ ಬಿಗ್ ಬಾಸ್ ಮನೆಯ ಮುಖ್ಯ ದ್ವಾರ ತೆರೆದಿದ್ದು ಬಿಗ್ ಬಾಸ್ ಮನೆಯಲ್ಲಿರುವ ಸ್ಪರ್ಧಿಗಳು ಫುಲ್ ಶಾಕ್ ಆಗಿದ್ದಾರೆ. ಆದ್ರೆ ಬಿಗ್ ಬಾಸ್ ಮನೆಯಲ್ಲಿ ಇನ್ನು ವೇಟಿಂಗ್ ಲಿಸ್ಟ್ ಅಲ್ಲಿ ಇಟ್ಟಿದ್ದ ಈ ಮೂವರಲ್ಲಿ ಯಾವ ಸ್ಪರ್ಧಿಯೂ ಕೂಡ ಬಿಗ್ ಬಾಸ್ ಮನೆಯಿಂದ ಆಚೆ ನಡೆದಿಲ್ಲ. ಹಾಗಾದ್ರೆ ಡೇಂಜರ್ ಝೋನ್ ನಲ್ಲಿದ್ದ ಸ್ಪಂದನ, ರಕ್ಷಿತಾ ಹಾಗೂ ಮಾಳು ಅವರಿಗೆ ಬಿಗ್ ಬಾಸ್ ಕೊಟ್ಟ ಬಿಗ್ ಟ್ವಿಸ್ಟ್ ಏನು ಗೊತ್ತಾ? ಈ ಮಾಹಿತಿಯನ್ನ ಮುಂದಿನ ವಿಡಿಯೋ ಒಂದರಲ್ಲೇ ತಿಳಿಸ್ಕೊಡ್ತೇನೆ ವೀಕ್ಷಕರೇ. ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಇನ್ನ ನಿಮ್ಮ ಪ್ರಕಾರ ಈ ಮೂರು ಜನ ಸ್ಪರ್ಧಿಗಳಲ್ಲಿ ಬಿಗ್ ಬಾಸ್ ಮನೆಯಿಂದ ಯಾರು ಮೊದಲು ಆಚೆ ಹೋಗ್ತಾರೆ ಎಂದು ಕಮೆಂಟ್ ಮಾಡುವುದರ ಮೂಲಕ ನಮಗೆ ತಿಳಿಸಿ. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ಒಂದು ಲೈಕ್ ಕೊಡುವುದರ ಮೂಲಕ ನಮಗೆ ತಿಳಿಸಿ. ಧನ್ಯವಾದಗಳು ವೀಕ್ಷಕರೇ.